ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇದನ್ನು ನೋಡ್ರಿ, ಚಾತುರ್ಮಾಸ ನಡೀತಾ ಇದೆ, ಈಗ ಆಲ್ರೆಡಿ ಪ್ರಾರಂಭ ಆಗಿದೆ. ಈ ಒಂದು chaturmasa 4ತಿಂಗಳು ಮನೆಯ ಯಾವ್ಯಾವ ಸ್ಥಳದಲ್ಲಿ ದೀಪವನ್ನು ಹಚ್ಚಿಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಚಾತುರ್ಮಾಸದಲ್ಲಿ 4 ತಿಂಗಳ ಅವಧಿ. ಈ ಒಂದು ಸಮಯದಲ್ಲಿ ನಾವು ಶಿವನ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕಾಗಿ ಮನೆಯ ಕೆಲವೊಂದು ಸ್ಥಳಗಳಲ್ಲಿ ದೀಪವನ್ನು ಹಚ್ಚಿಡಬೇಕು. ಈ ಒಂದು ಅವಧಿಯೊಳಗೆ ವಿಷ್ಣು ಯೋಗ ನಿದ್ರೆಯಲ್ಲಿರ್ತಾನೆ. ಈ 4 ತಿಂಗಳ ಅವಧಿಯನ್ನು ಚಾತುರ್ಮಾಸ ಅಂತ ಕರೀತಾರೆ. ಈ ಒಂದು ಸಮಯದೊಳಗೆ ನೋಡ್ರಿ, ವಿಷ್ಣು ಮತ್ತು ಶಿವನ ಆಶೀರ್ವಾದವನ್ನು ಪಡೆಯಲು ನಾವು ಕೆಲವೊಂದು ಸ್ಥಳದಲ್ಲಿ ಮನೆಯಲ್ಲಿ ದೀಪವನ್ನು ಹಚ್ಚಿಡಬೇಕು ಅನ್ನೋ ಒಂದು ನಿಯಮ ಐತೆ ನೋಡ್ರಿ. ಈ ಒಂದು ಚಾತುರ್ಮಾಸದಲ್ಲಿ ನಾವು ಮನೆಯ ಯಾವ ಸ್ಥಳದಲ್ಲಿ ದೀಪವನ್ನು ಹಚ್ಚಿಡಬೇಕು ಅನ್ನೋದನ್ನು ನೋಡೋಣಂತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೋಡ್ರಿ, ಚಾತುರ್ಮಾಸ ವಿಷ್ಣುವಿನ ಒಂದು ಆರಾಧನೆಗೆ ಸೂಕ್ತವಾದಂಥ ಅವಧಿ. ಚಾತುರ್ಮಾಸದ ಅವಧಿಯಲ್ಲಿ ಶುಭ ಅಥವಾ ಮಂಗಳ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿದ್ದರೆ ಪೂಜೆಗೆ ಮಾತ್ರ ಪ್ರಶಸ್ತವಾದ ಒಂದು ಟೈಮ್ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು chaturmasa 4 ತಿಂಗಳು ವಿಷ್ಣು ದೇವನು 4 ತಿಂಗಳು ಯೋಗ ನಿದ್ರೆಗೆ ಜಾರ್ತಿದ್ದಂತೆ ಆತನನ್ನು ತುಳಸಿ ದಳಗಳಿಂದ ಮತ್ತು ದೀಪಗಳಿಂದ ಪೂಜೆಯನ್ನು ಮಾಡಲಾಗುತ್ತೆ. ಈ ಒಂದು chaturmasada ಅವಧಿಯಲ್ಲಿ ನೋಡ್ರಿ, ಈ ಕೆಲವೊಂದು ಕಡೆ ನಾವು ದೀಪವನ್ನು ಹಚ್ಚಿಡೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ, ಶಾಂತಿಯನ್ನು ಕಾಪಾಡಿಕೊಳ್ಳುತ್ತೆ ಮತ್ತು ಅದರ ಜೊತೆಗೇ ನಮಗೆ ಶಿವ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಪಡ್ಕೋಬೋದು ನೋಡ್ರಿ. ನಾವು ಯಾವ್ಯಾವ ಸ್ಥಳದಲ್ಲಿ ದೀಪ ಹಚ್ಚಿಡ್ಬೇಕಂತ ನೋಡೋದಾದ್ರೆ, ಮೊದಲು ನಾವು ನೀರಿಡುವಂಥ ಸ್ಥಳದಲ್ಲಿ ದೀಪವನ್ನು ಹಚ್ಚಬೇಕು. ಮನೆಯಲ್ಲಿ ನೀವು ಯಾವ ಕಡೆ ನೀರಿಡ್ತೀರ ನೋಡ್ರಿ, ಆ ಒಂದು ಜಾಗದಲ್ಲಿ ದೀಪವನ್ನು ಹಚ್ಚಿಡ್ಬೇಕು ನೋಡ್ರಿ. ಧಾರ್ಮಿಕ ನಂಬಿಕೆ ಪ್ರಕಾರ ಏನಪ್ಪ ಅಂದ್ರೆ, ನಾವು ಮನೆಯ ಯಾವ ಸ್ಥಳದಲ್ಲಿ ನೀರನ್ನು ಕುಡಿಯಲು ಇಡ್ತೀವೋ ಅಂಥ ಸ್ಥಳದಲ್ಲಿ ನಾವು ದೀಪವನ್ನು ಹಚ್ಚಿಡಬೇಕು. ಇದನ್ನು ಅತ್ಯಂತ ಶುಭ ಅಂತಲೇ ಪರಿಗಣನೆ ಮಾಡ್ತಾರೆ ನೋಡ್ರಿ. ನೀರನ್ನು ಇಡುವ ಸ್ಥಳದಲ್ಲಿ ನಾವು ದೀಪವನ್ನು ಹಚ್ಚಿಡೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಸುತ್ತೆ ಅಂತಂದು ಹೇಳಲಾಗುತ್ತೆ ಒಂದು ಧಾರ್ಮಿಕ ನಂಬಿಕೆಗಳ ಪ್ರಕಾರ. ಮತ್ತು ಅದೇ ಥರ ಬೇರೆ ಕಡೆ ಅಂದರೆ ದೇವರ ಕೋಣೆಯಲ್ಲಿ, ಮನೆಯ ದೇವರ ಕೋಣೆಯಲ್ಲಿರುತ್ತೆ ನೋಡ್ರಿ. ಪ್ರತಿನಿತ್ಯ ನಾವು ದೀಪ ಹಚ್ಚಿ ಹಚ್ತೀವಿ, ಇಲ್ಲ ಅಂತಲ್ಲ, ಬಟ್ ಅದ್ರ ಜೊತೆಗೆ ಇದನ್ನು ಈ ಒಂದು chaturmasada ಅವಧಿಯಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡೋದು, ಶಿವನನ್ನು ನಾವು ಅಲ್ಲಿ ಪೂಜೆಯನ್ನು ಮಾಡ್ತೀವಿ ನೋಡ್ರಿ. ಶ್ರಾವಣ ಮಾಸ ಇದೇ ಇದೆ, ಶಿವನನ್ನು ಪೂಜೆಯನ್ನು ಮಾಡ್ತೀವಿ ಮತ್ತು ವಿಷ್ಣುವನನ್ನು ಕೂಡ ಪೂಜೆ ಮಾಡ್ತಾರೆ. ಆದ್ದರಿಂದ ಏನಪ್ಪ ಅಂದ್ರೆ ಶಿವನ ಮುಂದೆ ದೀಪವನ್ನು ಬೆಳಗಿಸ್ಬೇಕು. ಇದರಿಂದ ಏನಪ್ಪ ಅಂದ್ರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಅಲ್ಲದೇ ಶಿವನ ಒಂದು ಆಶೀರ್ವಾದವನ್ನು ನೀವು ಪಡೆದುಕೊಳ್ತೀರಿ. ದೇವರ ಕೋಣೆಯಲ್ಲಿ ತುಪ್ಪದ ದೀಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಿಡೋದು, ಯಾವುದಾದ್ರೂ ಅದು ಹಚ್ಚಿಡ್ರಿ.
ಆ ನಂತರ ಮನೆಯ ಮುಖ್ಯ ದ್ವಾರದ ಬಳಿ ದೀಪ, ಅಂದರೆ ಮನೆಯ ಮೇನ್ ಡೋರ್ ಇರುತ್ತೆ ನೋಡಿರಿ, ಅಲ್ಲಿ ಹೊರಗಡೆ ದೀಪವನ್ನು ಹಚ್ಚಿಡಬೇಕು. ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ನೀವು ದೀಪವನ್ನು ಹಚ್ಚಿಡಬೇಕು. ಯಾಕಪ್ಪ ಅಂತಂದರೆ ಧನಾತ್ಮಕ ಶಕ್ತಿಗಳು ಮನೆಯ ಒಂದು ಮುಖ್ಯ ದ್ವಾರದ ಮೂಲಕವೇ ಮನೆಗೆ ಪ್ರವೇಶ ಮಾಡೋದ್ರಿಂದ ಲಕ್ಷ್ಮೀದೇವಿ ಕೂಡ ಆದಷ್ಟು ಮನೆಯಲ್ಲಿ ಮುಖ್ಯ ದ್ವಾರದ ಮೂಲಕವೇ ಪ್ರವೇಶ ಮಾಡ್ತಾಳೆ. ಈ ರೀತಿಯ ಒಂದು ಮುಖ್ಯ ದ್ವಾರದ ಬಳಿ ದೀಪವನ್ನು ಹಚ್ಚಿಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ದೂರ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಹಾಗಾಗಿ ನೀವು ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನು ಹಚ್ಚಿಡೋದು ಈ ಚಾತುರ್ಮಾಸದಲ್ಲಿ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ಬೋದು ನೋಡ್ರಿ. ಅದ್ರ ಜೊತೆಗೆ ಮತ್ತೆ ಯಾವ ಕಡೆಯಪ್ಪ ಅಂತಂದರೆ ತುಳಸಿ ಗಿಡದ ಹತ್ತಿರ ಹಚ್ಚಿಡೋದು. ತುಳಸಿ ಗಿಡದ ಹತ್ತಿರ ಏನಪ್ಪ ಅಂದರೆ ದೀಪವನ್ನು ಹಚ್ಚಿಡಬೇಕು. ತುಳಸಿ ಗಿಡ ಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೇ ಪರಿಗಣನೆ ಮಾಡೋದ್ರಿಂದ ವಿಷ್ಣುವಿಗೆ ಪ್ರಿಯವಾದ ಗಿಡ ಅಂತಲೇ ಧಾರ್ಮಿಕ ಗ್ರಂಥಗಳಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ ನೋಡ್ರಿ. ಹೀಗಾಗಿ ಚಾತುರ್ಮಾಸವು ವಿಷ್ಣು ದೇವನೊಂದಿಗೆ ಸಂಬಂಧವನ್ನು ಹೊಂದಿರುವಂಥ ಮಾಸ ಆಗಿದೆ. ಹಾಗಾಗಿ ನೀವು ಚಾತುರ್ಮಾಸದ ಪ್ರತಿ ದಿವಸ ಮುಂಜಾನೆ ಮತ್ತು ಸಾಯಂಕಾಲದ ಸಮಯದಲ್ಲಿ ನಾವು ಪ್ರತಿನಿತ್ಯ ಮುಸ್ಸಂಜೆ ಸಮಯದಲ್ಲಿ ಈ ಒಂದು ತುಳಸಿ ಗಿಡದ ಹತ್ತಿರ ನಾವು ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕು. ಈ ರೀತಿ ದೀಪವನ್ನು ಹಚ್ಚಿಡೋದ್ರಿಂದ ವಿಷ್ಣು ಮತ್ತು ಲಕ್ಷ್ಮೀದೇವಿ ಇಬ್ಬರು ಕೂಡ ಪ್ರಸನ್ನರಾಗ್ತಾರೆ ಮತ್ತು ಮನೆಯಲ್ಲಿ ನಮಗೆ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರುತ್ತೆ, ಸಂತೋಷ ಮತ್ತು ಸಮೃದ್ಧಿ ಕೂಡ ಇರುತ್ತೆ ಅಂತಂದು ಹೇಳಲಾಗತ್ತೆ ನೋಡಿರಿ. ಹಾಗಾಗಿ ತುಳಸಿ ಗಿಡದ ಹತ್ತಿರ ನೀವು ದೀಪವನ್ನು ಹಚ್ಚಿಟ್ರೆ ಇನ್ನು ಒಳ್ಳೆಯದು. ಅದರ ಜೊತೆಗೆ ಈ ಒಂದು ಚಾತುರ್ಮಾಸದ 4 ತಿಂಗಳ ಸಮಯದಲ್ಲಿ ಅಡುಗೆ ಮನೆಯಲ್ಲಿ ಕೂಡ ನೀವು ದೀಪವನ್ನು ಹಚ್ಚಿಡಬೇಕು. ಯಾಕಪ್ಪ ಅಂತಂದರೆ ಇಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ವಾಸಿಸುವಂಥ ಸ್ಥಳ. ಹಾಗಾಗಿ ಚಾತುರ್ಮಾಸದ ಸಮಯದಲ್ಲಿ ಅಡುಗೆ ಮನೆಯಲ್ಲಿ ದೀಪವನ್ನು ಹಚ್ಚಿಡೋದ್ರಿಂದ ಅಂಥ ಮನೆ ಎಂದಿಗೂ ಕೂಡ ಧನಧಾನ್ಯದ ಕೊರತೆ, ಅಂಥ ಮನೆಯಲ್ಲಿ ಏನಪ್ಪ ಅಂದ್ರೆ ಧನಧಾನ್ಯದ ಕೊರತೆ ಎಂದಿಗೂ ಕೂಡ ಬಾಧಿಸೋದಿಲ್ಲ ಅಂತಂದು ಹೇಳಲಾಗತ್ತೆ ನೋಡ್ರಿ. ಇದು ಒಂದು ಎಲ್ಲ ಧಾರ್ಮಿಕ ನಂಬಿಕೆ. ಅಡುಗೆ ಮನೆಯಲ್ಲಿ ಕೂಡ ಶ್ರೇಷ್ಠ ಅಂತಲೇ ಹೇಳ್ಬೋದು ಈ ಒಂದು ಚಾತುರ್ಮಾಸದಲ್ಲಿ ದೀಪ ಹಚ್ಚಿಡೋದು. ಇದಿಷ್ಟೇನಪ್ಪ ಅಂದ್ರೆ ಚಾತುರ್ಮಾಸದ ಒಂದು ಸಮಯದಲ್ಲಿ ನಾವು ಯಾವ ಕಡೆ ದೀಪವನ್ನು ಹಚ್ಚಿಟ್ರೆ ಶ್ರೇಷ್ಠ ಅನ್ನೋದನ್ನು ನೋಡಿದ್ವಿ. ಮತ್ತು ನೋಡಿರಿ, ಇಂಥ ಒಂದು ಕೆಲವೊಂದು ನಾವು ಫಾಲೋ ಅಪ್ ಮಾಡಿದ್ರೆ ಒಳ್ಳೇದು ನೋಡಿರಿ. ಚಾತುರ್ಮಾಸದಿಂದ ಶಿವ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಕೂಡ ನಾವು ಪಡಿಬಹುದು. ಈ ಒಂದು ಚಾತುರ್ಮಾಸದಲ್ಲಿ ನಾವು ಈ ಥರ ದೀಪ ಹಚ್ಚಿಡೋದರ ಫಲ ಏನು ಅನ್ನೋದನ್ನು ನೋಡಿದ್ರಿ. ಇದೇ ಥರ ಹೊಸ ಹೊಸ ಒಂದು ಮಾಹಿತಿಗಳನ್ನು ಹಾಕ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ ಮತ್ತು ರಂಗೋಲಿಗಳನ್ನು ಕೂಡ ಅಪ್ಲೋಡ್ ಮಾಡಿರ್ತೀನಿ ನೋಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.